ಶ್ರೀ ಗುರುಭ್ಯೋ ನಮಃ. ಮುಕುಂದ ಭಕ್ತಿ ಗುರುಭಕ್ತಿ ಜಾಯೈ ಸತಾಂ ಪ್ರಸತ್ತೈ ಚ ನಿರಂತರಾಯೈ ಗರೀಯಸೀಂ ವಿಶ್ವಗುರೋರ್ವಿಶುದ್ಧಾಂ ವಕ್ಷ್ಯಾಮಿ ವಾಯೋರವತಾರಲೀಲಾಂ. ಗುರುಪೂರ್ಣಿಮೆ ಈಗ ಬರ್ತಾ ಇದೆ. ತುಂಬ ದೊಡ್ಡ ಪರ್ವಕಾಲ. ಗುರುಪೂರ್ಣಿಮೆಗೆ ನಮ್ಮಲ್ಲಿ ವಿಶೇಷವಾದ ಮಹತ್ವ ಇದೆ. ನಮ್ಮ ದೇಶ ಬೆಳಗುತ್ತಾ ಇರೋದೇ ಜ್ಞಾನದಿಂದ. ಒಂದು ವೇಳೆ ಈ ದೇಶದಲ್ಲಿ ಜ್ಞಾನ ಅನ್ನೋದೇ ಇರಲಿಲ್ಲ ಅಂತ ಆಗಿಬಿಟ್ಟಿದ್ರೆ, ಜಾಯೇತ ಇದಂ ಅಂಧಂತಮಃ ಪ್ರವಿಶತಿ ಜಾಯೇತ ಭುವನತ್ರಯಂ, ಪೂರ್ತಿ ಅಂಧಕಾರಮಯ ಆಗಿಬಿಡ್ತಾಯಿತ್ತು. ಜ್ಞಾನದಿಂದಲೇ ಇಷ್ಟು ಉತ್ಸಾಹ ಹಾಗೂ ತೇಜಸ್ಸಿನಿಂದ ಸತ್ಕೀರ್ತಿಯಿಂದ ನಮ್ಮ ದೇಶ ಬೆಳಗುತ್ತಾ ಇದೆ. ನಾವು ಕೂಡ ನಮ್ಮ ಜೀವನದಲ್ಲಿ ತುಂಬ ಪ್ರಕಾಶಮಾನರಾಗುವುದು ಅದು ಜ್ಞಾನದಿಂದ ಮಾತ್ರ, ಬೇರೆ ಯಾವ ಸಂಪತ್ತಿನಿಂದಲೂ ಅಲ್ಲ. ಈ ಜ್ಞಾನ ಅನ್ನುವಂತಹ ಸಂಪತ್ತು ನಚೋರಹಾರ್ಯಂ ನಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ ನ ಚ ಭಾರಕಾರಿ ವ್ಯಯೇ ಕೃತೆ ವರ್ಧತೆ ಏವ ನಿತ್ಯಂ ವಿದ್ಯಾಧನಂ ಸರ್ವಧನಾತ್ ಪ್ರಧಾನಂ ಅಂತ. ಬೇರೆ ಹಣಗಳನ್ನು ಕಳ್ಳರು ಅಪಹಾರ ಮಾಡ್ತಾರೆ, ಅಥವಾ ಬೇರೆ ಹಣವನ್ನು ನಾವು ಸಂಪಾದನೆ ಮಾಡಿದ್ರೆ ಗೌರ್ಮೆಂಟ್ಗೆ ನಾವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಆಮೇಲೆ ನಾವು ಹಣವನ್ನು ಗಳಿಸಿದ್ರೆ ಎಲ್ಲ ಅಣ್ಣ ತಮ್ಮಂದರಿಗೆ ಅದನ್ನು ಸಮಪಾಲು ಕೊಡಬೇಕಾಗುತ್ತೆ, ಪಿತ್ರಾರ್ಜಿತ ಆಸ್ತಿಯನ್ನು. ಆಮೇಲೆ ಆ ಹಣವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ತುಂಬ ಕಷ್ಟ ಇದೆ ಮತ್ತು ಅದನ್ನು ಖರ್ಚು ಮಾಡಿದ್ರೆ ಕಮ್ಮಿ ಆಗುತ್ತೆ. ಆದರೆ ವಿದ್ಯಾಧನಂ ಸರ್ವಧನಾತ್ ಪ್ರಧಾನಂ, ವಿದ್ಯೆ ಎಂಬುವಂಥ ಏನು ಧನ ಇದೆ, ಇದು ಉಳಿದೆಲ್ಲ ಧನಗಳಿಗಿಂತ ಅತ್ಯಂತ ಉತ್ಕೃಷ್ಟವಾಗಿದೆ. ಯಾಕೆ ಅಂದರೆ ಈ ನಾವು ವಿದ್ಯೆ ಎಂಬ ಧನವನ್ನು ಸಂಪಾದನೆ ಮಾಡಿದ್ರೆ ಕಳ್ಳರು ಇದನ್ನು ಕದಿಯೋಕ್ಕೆ ಆಗಲ್ಲ. ಆಮೇಲೆ ನಾವು ವಿದ್ಯೆ ಎಂಬ ಸಂಪತ್ತನ್ನು ಗಳಿಸಿದ್ರೆ ಗೌರ್ಮೆಂಟ್ ಇದಕ್ಕೆ ಟ್ಯಾಕ್ಸ್ ಕಟ್ಟಿ ಅಂತ ಕೂಡ ಹೇಳಲಿಕ್ಕಾಗಲ್ಲ. ಆಮೇಲೆ ಇದನ್ನು ನಾವು ಪಿತ್ರಾರ್ಜಿತ ಆಸ್ತಿ ಅಂತ ತಮ್ಮ ಅಣ್ಣ ತಮ್ಮಂದರಿಗೆ ಸಮಪಾಲು ಮಾಡಿಕೊಡೋ ಅವಶ್ಯಕತೆಯೂ ಇಲ್ಲ. ಆಮೇಲೆ ಅದು ರಕ್ಷಣೆ ಮಾಡಿಕೊಂಡು ನಾವು ಎಷ್ಟು ವಿದ್ಯೆ ಕಲಿತರೂ ಅದು ನಮಗೆ ಭಾರನೇ ಆಗಲ್ಲ, ಹತ್ತಿಯಂತೆ ಹಗುರವೇ ಆಗಿರುತ್ತೆ. ಆದ್ದರಿಂದ ಉಳಿದೆಲ್ಲ ಹಣಗಳಿಗಿಂತ ವಿದ್ಯೆ ಎಂಬ ಹಣ ಬಹಳ ಶ್ರೇಷ್ಠ ಅಂತ ಒಂದು ಸುಭಾಷಿತ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಃಪರಂ. ಅನ್ನದಾನವನ್ನು ಮಾಡಿದ್ರೆ ಕ್ಷಣಿಕ ತೃಪ್ತಿ, ಅದೇ ವಿದ್ಯೆಯ ದಾನ ಮಾಡಿದ್ರೆ ಅದು ಜೀವನ ಪೂರ್ತಿ ತೃಪ್ತಿ ಅದು. ಅಂದರೆ ವಿದ್ಯೆಗೆ ಎಲ್ಲಿಲ್ಲದ ಮಹತ್ವ ಇದೆ. ಈ ವಿದ್ಯೆಯ ಉಗಮ ಸ್ಥಾನವೇ ಗುರುಪೂರ್ಣಿಮೆ. ಗುರುಗಳು ಅಂತ ಅಂದರೆ ನಾವು ಅವರನ್ನು ವಿದ್ಯೆಯ ಶರೀರವನ್ನಾಗಿ ನಾವು ಅವರನ್ನು ನೋಡ್ತೀವಿ, ಜ್ಞಾನದ ಶರೀರವನ್ನಾಗಿ ನಾವು ಅವರನ್ನು ನೋಡ್ತೀವಿ. ಇಲ್ಲಿ ಬೇರೆ ಯಾವ ಸಂಬಂಧವೂ ಇರಲ್ಲ. ಗುರು ಶಿಷ್ಯನು ಪ್ರಯೋಗ ಮಾಡಿದ್ರೆ ಅವರು ನಮಗೆ ನಾಲೆಡ್ಜ್ ಕೊಟ್ಟಿದ್ದಾರೆ, ನಾವು ಅವರಿಂದ ನಾಲೆಡ್ಜ್ ಪಡ್ಕೊಂಡಿದ್ದೀವಿ, ಇಷ್ಟೇ ನಮಗೆ ತಲೆಯಲ್ಲಿ ಯೋಚನೆ ಬರುತ್ತೆ.
ಇದು ಪ್ರತಿಯೊಬ್ಬರಿಗೂ ಕೂಡ ತುಂಬ ಇಷ್ಟವಾದದ್ದು. ಏಕೆಂದರೆ ವಿದ್ಯೆ ಅನ್ನುವಂತಹ ಒಂದು ಹಣ ನಮ್ಮಲ್ಲಿ ಇತ್ತು ಅಂತಂದರೆ ಉಳಿದೆಲ್ಲ ಹಣಗಳು ಅದರ ಉಗಮ ಸ್ಥಾನ. ಆ ವಿದ್ಯೆ ಎಂಬ ಹಣದಿಂದ ನಾವು ಯಾವ ಹಣವನ್ನು ಬೇಕಾದರೆ ಗಳಿಸ್ಬೋದು, ಎಲ್ಲಿ ಬೇಕಾದರೂ ಬದುಕಬೋದು, ಮತ್ತು ಹೇಗೆ ಬೇಕಾದರೂ ಬದುಕಬೋದು. ಅದಕ್ಕೆ ಆ ವಿದ್ಯೆಯ ಮುಖಗಳು ಅನೇಕವಾಗಿದೆ. ಅದಕ್ಕೆ ಒಂದು ಮುಖ ಅಲ್ಲ, ಅದಕ್ಕೆ 1000 ಮುಖಗಳಿದೆ ವಿದ್ಯೆಗೆ. ಬರೀ ವಿದ್ಯೆ ಇದ್ದರೆ ಉಪಯೋಗ ಇಲ್ಲ, ಅದು ಸರಿಯಾಗಿ ಆಯಾ ಸಮಯಕ್ಕೆ ಅದು ಉಪಯೋಗವಾಗಬೇಕು, ನಮ್ಮ ಅನುಷ್ಠಾನಕ್ಕೆ ಉಪಯೋಗ ಆಗಬೇಕು. ಯಾವ ಸಂದರ್ಭದಲ್ಲಿ ಅದನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನುವಂತಹ ತೀಕ್ಷ್ಣಮತಿ ಇರಬೇಕು. ಇದೆಲ್ಲ ಇದ್ದಾಗ ಆ ವಿದ್ಯೆ ಅತ್ಯಂತ ಶ್ರೇಷ್ಠ ಸ್ಥಾನವನ್ನು ಅಲಂಕರಿಸುತ್ತೆ. ಈ ಗುರುಪೂರ್ಣಿಮೆಯನ್ನು ನಾವು ಯಾಕೆ ಆಚರಣೆ ಮಾಡಬೇಕು ಅಂತಂದರೆ, ನಾವು ವಿದ್ಯಾವಂತರಾಗಬೇಕು ಅನ್ನೋರು ಗುರುಪೂರ್ಣಿಮೆಯನ್ನು ಆಚರಣೆ ಮಾಡಬೇಕು, ಉಳಿದವರು ಆಚರಣೆ ಮಾಡುವ ಅವಶ್ಯಕತೆ ಇಲ್ಲ. ನಾವು ಕೇವಲ ವ್ಯವಹಾರದಲ್ಲಿ ಮುಂದೆ ಬರಬೇಕು, ನಮಗೇನೋ ಒಂದು ಬಿಸ್ನೆಸ್ಸು ಸಕ್ಸಸ್ ಆಗಬೇಕು ಅನ್ನೋರು ಗುರುಪೂರ್ಣಿಮೆ ಮಾಡಲಿಕ್ಕೆ ಹೋಗಬೇಡಿ. ಅಥವಾ ಗುರುಪೂರ್ಣಿಮೆ ದಿವಸ ನೀವು ಬರೀ ಒಂದಿಷ್ಟು ಹಣ ತೆಗೆದುಕೊಂಡು ಯಾರೋ ಗುರುಗಳಿಗೆ ತೊಗೊಂಡು ಹೋಗಿ ಕೊಡ್ತೀನಿ ಅಂತ ಈ ಥರ, ಅಥವಾ ಏನೋ ಒಂದು ವ್ಯವಹಾರ ಅವ್ರ ಹತ್ರ ಶುರು ಮಾಡ್ತೀನಿ, ಇಂಥವರು ಬೇಡ ಗುರುಪೂರ್ಣಿಮೆಯ ದಿವಸ. ಗುರುಪೂರ್ಣಿಮೆ ಇರೋದೇ ನಮ್ಮ ಜ್ಞಾನವನ್ನು ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೆ. ಆದ್ದರಿಂದ ಅವತ್ತಿನ ದಿವಸ ನಾವು ಏನು ಸಂಕಲ್ಪ ಮಾಡಬೇಕು ಅಂದರೆ, ನಾನು ನಾಲೆಡ್ಜ್ ಪಡ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅನ್ನುವಂಥ ಸಂಕಲ್ಪವನ್ನು ಮಾಡಬೇಕು. ಚಾತುರ್ಮಾಸ್ಯ ಕಾಲದಲ್ಲಿ ಹೆಚ್ಚು ಸಂಚಾರ ಮಾಡಬೇಡಿ ಅಂತ ಹೇಳುತ್ತೆ ಶಾಸ್ತ್ರ. ಆದ್ದರಿಂದ ಕುಳಿತಲ್ಲೇ ಕುಳಿತು ಒಂದು ಶ್ರವಣ ಕಾರ್ಯಕ್ರಮ ಅಂದರೆ ನಾನು ಸಮಗ್ರ ಭಾಗವತ ಕೇಳ್ತೀನಿ, ಭಗವದ್ಗೀತೆ ಕೇಳ್ತೀನಿ. ಈಗ ನಮ್ಮ ಸಂಸ್ಥೆಯಿಂದ ಕನಕಾಭಿಷೇಕ ಅನ್ನುವಂತಹ ಸೇವೆಯ ಮೂಲಕವಾಗಿ ನಿತ್ಯವೂ ಒಂದು ಜ್ಞಾನ ಕಾರ್ಯ ಅವಿಚ್ಛಿನ್ನವಾಗಿ ನಡೀತಾ ಇದೆ. ಯಾರು ಈ ಕನಕಾಭಿಷೇಕ ಸೇವೆಯಲ್ಲಿ ಪಾಲ್ಗೊಂಡಿದ್ದೀರೋ ಅಂಥವರೆಲ್ಲರೂ ಕೂಡ ಈ ಜ್ಞಾನ ಕಾರ್ಯವನ್ನು ನಾನು ಅಚ್ಚುಕಟ್ಟಾಗಿ ನಡೆಸ್ತೀನಿ, ಒಂದು ದಿವಸನೂ ಇದರಲ್ಲಿ ನಾನು ಇದನ್ನು ಮಿಸ್ ಮಾಡಲ್ಲ. ಹೇಗೆ ನಾವು ಹೇಳ್ತಾ ಹೋಗ್ತೀವೋ ಅದರಂತೆ ನಾವು ಅದನ್ನು ತಿಳಿದುಕೊಂಡು ಅದನ್ನು ಅನುಷ್ಠಾನಕ್ಕೆ ತೊಗೊಂಡು ಬರ್ತೀವಿ ಅನ್ನುವಂತಹ ಒಂದು ದೀಕ್ಷೆ ಇದು ಗುರುಪೂರ್ಣಿಮೆಗೆ ಅತ್ಯಂತ ಮಹತ್ವ ಸ್ಥಾನವನ್ನು ನೀಡುತ್ತೆ. ಈ ಥರ ನಾವೊಂದು ಶ್ರವಣದ ಒಂದು ದೀಕ್ಷೆಯನ್ನು ಹೊಂದಬೇಕು. ಗುರುಗಳ ಬಳಿ ನಾವು ಹೋಗೋದು ಯಾಕೆ ಅಂದರೆ, ನಿಮ್ಮ ಹತ್ರ ನಾವು ಮತ್ತಷ್ಟು ಕೇಳಿ ತಿಳಿದುಕೊಳ್ತೀವಿ ಅಂತ ಒಂದೇ ಉದ್ದೇಶ, ಮತ್ತೇನೂ ಇಲ್ಲ. ಅಥವಾ ನಾವೇ ನಿಮಗೆ ತಿಳಿಸ್ಬಿಡ್ತೀವಿ ಅನ್ನುವಂತಹ ಉದ್ದೇಶವೂ ಇರಲ್ಲ. ಅಥವಾ ನಿಮ್ಮ ಹತ್ರ ನಾನು ಜ್ಞಾನವನ್ನು ಪಡೆದುಕೊಂಡಿದ್ದೀನಿ, ಅದನ್ನೀಗ ನಾನು ವ್ಯವಹಾರ ಶುರು ಮಾಡಿದ್ದೀನಿ ಅಂತನೂ ಅಲ್ಲ. ನಿಮ್ಮ ಬಳಿ ನಾನು ಉಪಸ್ಥಿತಿ ಮಾಡ್ತಾ ಇರ್ತೀನಿ, ಪುನಃ ಪುನಃ ನಾನು ನಿಮ್ಮ ಬಳಿ ಬರ್ತೀನಿ ಹಾಗೂ ನಿಮ್ಮಿಂದ ಜ್ಞಾನವನ್ನು ಪಡೆದುಕೊಳ್ತೀನಿ. ಇಷ್ಟೇ ಗುರುಪೂರ್ಣಿಮೆಯ ಒಂದು ವೈಭವ. ಅನೇಕರು ಗುರುಪೂರ್ಣಿಮೆ ಅಂತ ಅಂದರೆ ಅವರು ಗುರುಪೂರ್ಣಿಮೆ ಅಂತಂದರೆ ಅನೇಕರು ಕೇವಲ ಒಂದು ಗುರುಗಳ ಪಾದ ಪ್ರಕ್ಷಾಳನೆ ಮಾಡೋದು, ಪಾದಪೂಜೆ ಮಾಡೋದು ಅಂತ ಅಷ್ಟೇ ಅಂದುಕೊಳ್ತಾರೆ. ಅಷ್ಟೇ ಅಲ್ಲ, ಕೇವಲ ಅದು ಹೌದು, ಹಾಗೆ ನಾವು ಗುರುಗಳ ಉಪಸ್ಥಿತಿ ಮಾಡಬೇಕು. ಯಾಕೆಂದರೆ ಮುಂದೆ ಹೋಗಲಿಕ್ಕೆ, ಮುಂದಿನ ದಾರಿ ಸುಗಮ ಆಗಲಿಕ್ಕೆ ಅಷ್ಟು ಮಾಡಬೇಕು. ಅಷ್ಟರಿಂದಲೇ ನಾವು ಕೃತಕೃತ್ಯರಾಗಬಾರ್ದು. ವರ್ಷದಲ್ಲಿ 3 ಬಾರಿ ಗುರುಪೂರ್ಣಿಮೆ ಬರುತ್ತೆ. ಆಷಾಢ ಮಾಸದಲ್ಲಿ ಬರುತ್ತೆ, ಕಾರ್ತೀಕ ಮಾಸದಲ್ಲಿ ಬರುತ್ತೆ, ಮಾಘ ಮಾಸದಲ್ಲಿ ಬರುತ್ತೆ. ವೈಶಾಖ ಮಾಸದ ಹುಣ್ಣಿಮೆಯನ್ನು ಕೂಡ ಕೆಲವರು ಗುರುಪೂರ್ಣಿಮೆ ಅಂತ ಹೇಳ್ತಾರೆ. ಆದರೆ ಅದಕ್ಕಷ್ಟು ಪ್ರಸಿದ್ಧಿ ಇಲ್ಲ. ಈ 3 ಏನು ಪೂರ್ಣಿಮೆಗಳಿವೆ, ಹುಣ್ಣಿಮೆಗಳಿವೆ, ಅದು ವೇದವ್ಯಾಸ ದೇವರ ಪ್ರತೀಕವಾಗಿರುವಂತಹ ಹುಣ್ಣಿಮೆಗಳು. ಆ ವೇದವ್ಯಾಸ ದೇವರು ಅವತರಿಸಿದ ಪರ್ವಕಾಲ ಅಂತ ಕೆಲವರು ಹೇಳ್ತಾರೆ. ಅಲ್ಲ, ವೇದವ್ಯಾಸ ದೇವರು ಅವತಾರ ಮಾಡಿದ್ದು ವೈಶಾಖ ಮಾಸದ ಏಕಾದಶಿಯ ದಿವಸ ಅವರು ಅವತಾರವನ್ನು ಮಾಡಿದ್ದಾರೆ. ದ್ವಾದಶಿಯ ದಿವಸ ಅವರ ಆರಾಧನೆಯನ್ನು ನಾವು ಮಾಡ್ತೀವಿ. ಈಗ ನಾವು ಗುರುಪೂರ್ಣಿಮೆ ಅಂತಂದರೆ ಇದು ವೇದವ್ಯಾಸ ದೇವರ ಬಳಿ ತೆರಳಿ ನಾವು ಜ್ಞಾನವನ್ನು ಭಿಕ್ಷೆ ಕೇಳೋದು ಅಷ್ಟೇ ಈ ಗುರುಪೂರ್ಣಿಮೆ. ವೇದವ್ಯಾಸ ದೇವರ ಆರಾಧನೆಯೇ ಮುಖ್ಯ. ಉಳಿದ ಯಾವ ಗುರುಗಳು ನಾವು ಆರಾಧನೆ ಮಾಡಿದ್ರೂ ಆ ಗುರುಗಳಲ್ಲಿ ವೇದವ್ಯಾಸ ದೇವರನ್ನೇ ಚಿಂತನೆ ಮಾಡಬೇಕು. ಗುರುಪೂರ್ಣಿಮೆ ಅಂದರೆ ವ್ಯಾಸ ಪೂರ್ಣಿಮೆ, ಮತ್ತಿನ್ನೊಬ್ಬರ ಪೂರ್ಣಿಮೆ ಅಲ್ಲ ಇದು. ನೀವು ರಾಯರ ಬಳಿ ತೆರಳಿ ನೀವು ಗುರುಪೂರ್ಣಿಮೆ ಮಾಡೋದಿದ್ರೂ ಗುರುರಾಯರ ಹೃದಯದಲ್ಲಿ ವೇದವ್ಯಾಸ ದೇವರನ್ನು ಚಿಂತನೆ ಮಾಡಿಯೇ ನೀವು ಇದನ್ನು ಮಾಡಬೇಕು. ಮತ್ತು ಮುಖ್ಯ ಪ್ರಾಣದೇವರು ಗುರುಗಳು, ವೇದವ್ಯಾಸ ದೇವರು ಬಿಟ್ಟರೆ ಮುಖ್ಯ ಪ್ರಾಣದೇವರು ಗುರುಗಳು. ಇವರಿಬ್ಬರನ್ನು ಜೊತೆ ಮಾಡಿಕೊಂಡು ನೀವು ಉಳಿದೆಲ್ಲ ಗುರುಗಳ ಸೇವೆಯನ್ನು ಮಾಡ್ಬೋದು, ಗುರುರಾಯರ ಸೇವೆಯನ್ನು ಮಾಡ್ಬೋದು, ಅಥವಾ ನಿಮ್ಮ ಈ ಜನ್ಮದಲ್ಲಿ ಯಾರು ಗುರು ಅಂತ ಸಿಕ್ಕಿದ್ದಾರೆ ಅವರ ಸೇವೆಯನ್ನು ಮಾಡ್ಬೋದು. ಆಗ ಗುರುಪೂರ್ಣಿಮೆ ಸಾರ್ಥಕ ಆಗುತ್ತೆ. ಪ್ರಕೃತ ಗುರುಪೂರ್ಣಿಮೆಯ ಪರ್ವಕಾಲದಲ್ಲಿ ಅನೇಕರು ಸೇವೆಯನ್ನು ಪ್ರಾರಂಭ ಮಾಡುವ ಅಪೇಕ್ಷೆಯನ್ನು ಹೊಂದಿದ್ದಾರೆ. ಶ್ರೀರಾಘವೇಂದ್ರ ಅನ್ನುವಂಥ ನಾಮಲೇಖನ ಮಾಡಬೇಕು ಅಂತ ಕಳೆದ ವರ್ಷ ಆಷಾಢ ಮಾಸದ ಹುಣ್ಣಿಮೆ ದಿವಸ ಅನೇಕರು ಶ್ರೀರಾಘವೇಂದ್ರ ನಾಮಲೇಖನ ಯಜ್ಞವನ್ನು ಪ್ರಾರಂಭ ಮಾಡಿದರು. ಈ ಬಾರಿಯೂ ಕೂಡ ಮಾಡ್ಬೋದು. ಆದರೆ ಅದರಿಂದ ನೀವು ಜ್ಞಾನವನ್ನು ಹೆಚ್ಚಿಸಿಕೊಳ್ಬೇಕು. ಅದನ್ನೇ ಹೇಳಲಿಕ್ಕೆ ಹೊರಟೆ ನಾನು. ಗುರುಪೂರ್ಣಿಮೆ ದಿವಸ ಯಾರೋ ಶ್ರೀರಾಘವೇಂದ್ರ ನಾಮಲೇಖನ ಪ್ರಾರಂಭ ಮಾಡ್ತಾರೋ ಅವರಿಗೆ ಜ್ಞಾನ ಅಭಿವೃದ್ಧಿ ಆಗುತ್ತೆ. ಅವರು ಕೂಡ ಜ್ಞಾನವನ್ನು ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಏನಾದರೂ ಒಂದು ಭಾಗವತ ಅಥವಾ ಭಗವದ್ಗೀತೆ ಮೊದಲಾದ ಪ್ರವಚನಗಳನ್ನು ಕೇಳ್ತಾಲೇ ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ಶ್ರೀರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನು ಅರ್ಥ ಮಾಡ್ಕೊಳ್ಬೇಕು. ವೇದವ್ಯಾಸ ದೇವರ ಮಹಿಮೆಯನ್ನು, ಚರಿತ್ರೆಯನ್ನು ಕೇಳಬೇಕು. ಜ್ಞಾನವನ್ನು ಎಷ್ಟು ಪಡೆದುಕೊಳ್ತೀವೋ ಅಷ್ಟು ನಾವು ಉತ್ತಮರಾಗ್ತೀವಿ. ಹೀಗೆ ನೀವು ಗುರುಪೂರ್ಣಿಮೆ ದಿವಸ ಏನೇ ಒಂದು ಒಳ್ಳೆಯ ಕೆಲಸ ಮಾಡಿದ್ರೂ ಅದು ಜ್ಞಾನದ ಕಡೆ ಹೊರಡಬೇಕು, ಶ್ರವಣದ ಕಡೆ ಹೊರಡಬೇಕು. ಶ್ರವಣ ಮನನ ನಿಧಿಧ್ಯಾಸನಗಳೇನಿದೆ ಅದರಲ್ಲಿ ಮೊದಲನೇ ಮೆಟ್ಟಲು ಶ್ರವಣ. ಅದರ ಬಗ್ಗೆ ನೀವು ಒಂದು ಒಳ್ಳೆಯ ಸಂಕಲ್ಪವನ್ನು, ದೀಕ್ಷೆಯನ್ನು ನೀವು ಹೊಂದಬೇಕು. ಆಗ ಈ ಗುರುಪೂರ್ಣಿಮೆ ಸಾರ್ಥಕ ಆಗುತ್ತೆ.
ಆದ್ದರಿಂದ ನೀವು ಶ್ರೀರಾಘವೇಂದ್ರ ಅಂತ ಬರೆಯೋದಿದ್ದರೆ ಅವತ್ತಿನ ದಿವಸ ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಸಂಕಲ್ಪವನ್ನು ಮಾಡಬೇಕಾದ್ರೆ ಜ್ಞಾನಾಭಿವೃದ್ಧ್ಯರ್ಥಂ ಅಂತ ವಿಶೇಷವಾಗಿ ಅದನ್ನು ಸೇರಿಸಿಕೊಳ್ಳಿ. ಹಾಗೂ ಗುರು ಅನುಗ್ರಹ ಪ್ರಾಪ್ತ್ಯರ್ಥಂ ಅಂತ ಕೂಡ ನೀವು ಸೇರಿಸಿಕೊಳ್ಳಿ. ನಾವೀಗಾಗಲೇ ಯೂಟ್ಯೂಬ್ನಲ್ಲಿ ಹೇಗೆ ಸಂಕಲ್ಪ ಮಾಡಬೇಕು ನಾಮಲೇಖನ ಮಾಡೋರು ಅಂತ ಪ್ಲೇಸ್ಟೋರ್ಗೆ ನೀವು ಹೋದರೆ, ಅಲ್ಲಿ ಪ್ಲೇ ಲಿಸ್ಟ್ಗೆ ಹೋದರೆ ಅಲ್ಲಿ ಸಂಕಲ್ಪ ಮಂತ್ರ ಅಂತ ನಿಮಗೆ ಸಿಗುತ್ತೆ. ಆ ರೀತಿಯಾಗಿ ನೀವು ಬೆಳಿಗ್ಗೆ 5:30 ಗಂಟೆಗೆ ಎದ್ದು ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಪ್ರಾರಂಭ ಮಾಡಿ. ಗುರುಪೂರ್ಣಿಮೆಯ ದಿವಸ 1 ಲಕ್ಷ ಬಾರಿ ಬರೆದು ಚಾತುರ್ಮಾಸ್ಯದಲ್ಲಿ ದೇವರಿಗೆ ಸಮರ್ಪಣೆ ಮಾಡಿ, ಒಳ್ಳೆ ಸಾಧನೆ ಆಗುತ್ತೆ. ಈಗಾಗಲೇ ಅನೇಕರು ಈ ಸಂಕಲ್ಪವನ್ನು ಮಾಡಿದ್ದಾರೆ. ಗುರುಪೂರ್ಣಿಮೆಯ ದಿವಸ ಈ ಸಂಕಲ್ಪವನ್ನು ಮಾಡಿ ಚಾತುರ್ಮಾಸ್ಯದ ಉತ್ಥಾನ ದ್ವಾದಶಿಯ ಒಳಗಡೆ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೀತೀನಿ ಅನ್ನುವಂಥ ಒಳ್ಳೆ ದೀಕ್ಷೆಯನ್ನು ನೀವು ಹೊಂದಿ ಗುರುರಾಯರ ಅನುಗ್ರಹ ಆಗುತ್ತೆ, ಮುಖ್ಯ ಪ್ರಾಣದೇವರ ಅನುಗ್ರಹ ಆಗುತ್ತೆ, ವೇದವ್ಯಾಸ ದೇವರ ಅನುಗ್ರಹ ಕೂಡ ಉಂಟಾಗುತ್ತೆ. ಜೊತೆಯಲ್ಲಿ ನೀವು ಜ್ಞಾನ ಬುಭುತ್ಸುಗಳಾಗಿರಬೇಕು, ಜ್ಞಾನ ಪಿಪಾಸುಗಳಾಗಿರಬೇಕು, ಜ್ಞಾನವನ್ನು ತುಂಬ ಅಪೇಕ್ಷೆ ಪಡಬೇಕು, ಇಷ್ಟಪಡಬೇಕು. ಆಗ ಈ ಗುರುಪೂರ್ಣಿಮೆ ಸಾರ್ಥಕ ಆಗುತ್ತೆ. ಹೀಗೆ ನಮ್ಮ ಜೀವನದಲ್ಲಿ ನಾವು ಕೂಡ ಜ್ಞಾನ ಸ್ವರೂಪರಾಗಿ ಪ್ರಕಾಶಮಾನರಾಗೋಣ. ಅದಕ್ಕಾಗಿ ಗುರುಪೂರ್ಣಿಮೆಯನ್ನು ಆಚರಿಸೋಣ. ನಾಮಲೇಖನ ಪುಸ್ತಕಗಳಿಗಾಗಿ ನೀವು ನಮ್ಮನ್ನು ವಾಟ್ಸಾಪ್ ಮೂಲಕ ಸಂಪರ್ಕ ಮಾಡ್ಬೋದು. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.